ಜೀವನದಲ್ಲಿ ಹಣ, ಅಧಿಕಾರ, ಆಸ್ತಿ ಎಲ್ಲ ಇದ್ದಾಗ ಬೇಕಾದಷ್ಟು ಜನ ಜೊತೆಗಿದ್ರು. ಎಲ್ಲವನ್ನು ಕಳ್ಕೊಂಡ್ಮೇಲೆ ಈಗ ನಾನು ಒಬ್ಬಂಟಿ, ಒಬ್ಬಂಟಿ. ಬದುಕಿನ ಎಲ್ಲ ಕಷ್ಟ ಕೋಟಲೆಗಳಲ್ಲಿ ಕೊನೆಗೆ ನಿಲ್ಲಬೇಕಾಗಿರೋದು ನಾವೊಬ್ಬರೇ. ಯಾಕಂದರೆ ಈ ಜಗತ್ತಿಗೆ ನಾವು ಒಬ್ಬರೇ ಬಂದ್ವಿ, ಒಬ್ಬರೇ ಹೋಗೋದು. ಹಾಗಾಗಿ ಸಾಯೋ ಸಮಯಕ್ಕೆ ನಾವು ಒಬ್ಬಂಟಿ ಆಗಬೇಕು. ಇಂಥ ಜೀವನ ಪಾಠವನ್ನು ಕಲಿಸ್ಕೊಟ್ಟ ದಾರ್ಶನಿಕ ನಮ್ಮ ಡಿ ವಿ ಗುಂಡಪ್ಪ ಅವರು. ಓರ್ವನೇ ನಿಲುವೆ ನೀನುತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಯಾಣ ಹಂತದಲ್ಲಿ ನಿರ್ಮಿತ್ತ ನಿಲ್ಲಲು ಕಲಿ ಮಂಕುತಿಮ್ಮ, ನಿರ್ಮಿತ್ತ ನಿಲ್ಲಲು ಕಲಿ ಮಂಕುತಿಮ್ಮ.